Hi friends, welcome to Achievers Academy. ಸ್ನೇಹಿತರೆ, K A S gazetted probationary exam ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಳು ವರ್ಷದ ನಂತರ ಅಧಿಕೃತ ಅಧಿಸೂಚನೆ ಆಗಿದೆ ಸ್ನೇಹಿತರೆ. ಇದು ಡಿಸೆಂಬರ್ ಇಂದಾನು ಕೂಡ ನೋಟಿಫಿಕೇಶನ್ ಆಗತ್ತೆ ಅಂತ ಹೇಳ್ತಿದ್ರು. ಸೊ ಇದೀಗ ಅಧಿಕೃತವಾಗಿ ಅಧಿಸೂಚನೆ ಆಗಿದೆ. ಸೊ ಹಾಗಾದ್ರೆ ಈ ನೋಟಿಫಿಕೇಶನ್ ಏನಿದೆ, ಸೊ ಯಾವ ತರ ಚೇಂಜಸ್ ಮಾಡಿದ್ದಾರೆ ಈ ಹೊಸ ನೋಟಿಫಿಕೇಶನ್ ನಲ್ಲಿ, ಪ್ರತಿಯೊಂದು ವಿಚಾರವನ್ನು ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ ಈ ವಿಡಿಯೋದಲ್ಲಿ. ಸೊ ಮೊದಲನೇದಾಗಿ ಸ್ನೇಹಿತರೆ, ಎಷ್ಟು ನಂಬರ್ ಆಫ್ ಪೋಸ್ಟ್ ಇದೆ, ಹಾಗೆ ಪೋಸ್ಟ್ ಡೀಟೇಲ್ಸ್ ಯಾವ ತರ ಇದೆ ಅಂತ ತಿಳ್ಕೊಳ್ಳೋಣ. ಹಾಗೆ ಇಂಪಾರ್ಟೆಂಟ್ ಡೇಟ್ಸ್ ಪ್ರಮುಖ, ಯಾವಾಗ ಸ್ಟಾರ್ಟ್ ಆಗತ್ತೆ, ಯಾವಾಗ ಅಪ್ಲಿಕೇಶನ್ ಕ್ಲೋಸ್ ಆಗತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಅಪ್ಲಿಕೇಶನ್ ಫೀಸ್ ಎಷ್ಟಿದೆ, ಏಜ್ ಲಿಮಿಟ್ ವಯೋಮಿತಿ ಜಾಸ್ತಿ ಮಾಡ್ತಾರೆ ಅಂತ ಹೇಳ್ತಿದ್ರು, ಮಾಡಿದಾರಾ ಇಲ್ವಾ ಅಂತ ನೋಡೋಣ. ಹಾಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಿದೆ ಮತ್ತು ಸಿಲೆಬಸ್ ನಲ್ಲಿ ಯಾವ ರೀತಿ ಬದಲಾವಣೆ ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ ಸ್ನೇಹಿತರೆ, ಸುಮಾರು ಜನ ಸಿಲೆಬಸ್ ನ ಡೀಟೇಲ್ಡ್ ಆಗಿ ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿಲ್ಲ, ಸಿಲೆಬಸ್ ನ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಅಚೀವರ್ಸ್ ಸಂಸ್ಥೆಯಲ್ಲಿ ಸೊ ಕಳೆದೊಂದು ವಿಡಿಯೋ ಇದೆ, ಗೆಸ್ಟೆಡ್ ಪ್ರೊಬೇಷನರಿಯಲ್ಲಿ ಸಂಪೂರ್ಣ ಪಠ್ಯಕ್ರಮದ ಒಂದು ಮೂವತ್ತು ನಿಮಿಷದ ವಿಡಿಯೋ ಇದೆ. ಸೊ ನೀವು ಅಚೀವರ್ಸ್ ಅಕಾಡೆಮಿಯ ಯೂಟ್ಯೂಬ್ ಚಾನಲ್ ನಲ್ಲಿ ನೋಡಿದ್ರೆ ಈ ವಿಡಿಯೋ ಸಿಗತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೂಡ ಈ ವಿಡಿಯೋ ಲಿಂಕ್ ಅನ್ನ ಹಾಕಿರ್ತೇವೆ. ಸೊ ಅದಕ್ಕೆ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಫಾಲೋ ಮಾಡ್ತಿರುವಂತ ಟೆಲಿಗ್ರಾಮ್ ಗ್ರೂಪ್ ಅನ್ನು ಕೂಡ ನೀವು ಜಾಯ್ನ್ ಆಗಿ ಅಂತ ಹೇಳ್ತಾ ಸ್ನೇಹಿತರೆ, ಮೊಟ್ಟ ಮೊದಲಾಗಿ ಅಧಿಕೃತ ಅಧಿಸೂಚನೆಯಲ್ಲಿ ಯಾವ ಯಾವ ಪೋಸ್ಟ್ ಇದೆ ಅಂತ ನೋಡ್ತಾ ಹೋಗೋಣ. ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಹಂತದಲ್ಲಿ ಪೋಸ್ಟ್ ಗಳಿದಾವೆ. ಮೊದಲನೇದಾಗಿ ಗ್ರೂಪ್ ಎ ಹಂತದ ಪೋಸ್ಟ್ ಗಳನ್ನು ನೋಡೋಣ. ಇಲ್ಲಿ ಆರ್ ಪಿ ಸಿ ಅಂದ್ರೆ ಉಳಿಕೆ ಮೂಲ ವೃಂದ ಅಂತ ಕರಿತೀವಿ, ಅಂದ್ರೆ ರೆಸಿಡಿಯಲ್ ಪೇರೆಂಟ್ ಕೆಡಾರ್ ಅಂತ. ಹೈದರಾಬಾದ್ ಕರ್ನಾಟಕ ವೃಂದ ಇದಾಗಿರುತ್ತೆ ಸ್ನೇಹಿತರೆ. ಇನ್ನು ಒಟ್ಟಾರೆ ಹುದ್ದೆಗಳ ಸಂಖ್ಯೆ ಇಲ್ಲಿದೆ. ಇನ್ನು ಒಂದೊಂದೇ ಯಾವ ಪೋಸ್ಟ್ ಇದೆ ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಸಹಾಯಕ ಆಯುಕ್ತರು ಅಂದ್ರೆ ಅಸಿಸ್ಟೆಂಟ್ ಕಮಿಷನರ್ ಸ್ನೇಹಿತರೆ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ Personnel and Administrative Reforms Department ಅಲ್ಲಿ ಏನಿದೆ ಅದರ ಅಸಿಸ್ಟೆಂಟ್ ಕಮಿಷನರ್ ಆಗಿ. ಹಾಗೆ ಸ್ನೇಹಿತರೆ, ಯಾರ್ಯಾರು ಸಿ ಟಿ ಐ ಎಕ್ಸಾಮ್ ನ ಬರ್ದಿದ್ರಿ, ಯಾರಿಗೆ ಸಿ ಟಿ ಐ ಎಕ್ಸಾಮ್ ನ ಇನ್ನೂ ಸರ್ ಸ್ಕೋರ್ ಮಾಡ್ಬೇಕಿತ್ತು ಸರ್, ನನ್ಗೆ ಗೊತ್ತಾಗಿದೆ ಸರ್, ಇನ್ನೂ ಚೆನ್ನಾಗಿ ಮಾಡ್ತೀನಿ ಅಂತ ಅನ್ನೋರಿಗೆ ಇನ್ನೊಂದು ಚಾನ್ಸ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇದು ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಅಲ್ಲ, ಅದಕ್ಕಿಂತ ಮೇಲ್ಗಡೆ ಇರುವಂತಹ ಪೋಸ್ಟ್ ಅಂದ್ರೆ Assistant Commissioner of Commercial Tax A C C T ಅಂತ ಕರಿತೀವಿ. ಸೊ ವಾಣಿಜ್ಯ ತೆರಿಗೆಗಳ ಸಹಾಯಕ ಆಯುಕ್ತರು, ವಾಣಿಜ್ಯ ತೆರಿಗೆ ಇಲಾಖೆ. ಇದರಲ್ಲಿ ಮೂವತ್ತು ಪೋಸ್ಟ್ ರೆಸಿಡಿಯಲ್ ಪೇರೆಂಟ್ ಕೆಡಾರಿಗಿದೆ. ಹಾಗೆ ನೋಡ್ಬೋದು ನೀವು, ಸಹಾಯಕ ನಿರ್ದೇಶಕರು ಖಜಾನೆ ಇಲಾಖೆ ಅಂದ್ರೆ ಟ್ರೆಜರಿ ಡಿಪಾರ್ಟ್ಮೆಂಟ್, ಹಾಗೆ ಕಾರ್ಯನಿರ್ವಾಹಕ ಅಧಿಕಾರಿ, ಸಹಾಯಕ ಕಾರ್ಯದರ್ಶಿ ಗ್ರಾಮೀಣಾಭಿವೃದ್ಧಿ ಮತ್ತು Panchayat Raj R D P R ಏನಿದೆ ಅದರ ಒಂದು ಸೆಕ್ರೆಟರಿ ಹುದ್ದೆ ಆಗಿರ್ಬೋದು, ಡಿವೈಎಸ್ಪಿ ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲಿ Deputy Superintendent of Police post ಆಗಿರ್ಬೋದು. ಸೊ ಇವೆಲ್ಲವ ಹುದ್ದೆಗಳಿಗೆ ಗ್ರೂಪ್ ಎ ಹಂತದ ಹುದ್ದೆಗಳು. ಸೊ ಒಟ್ಟಾರೆ ನೂರ ಇಪ್ಪತ್ತ್ ಮೂರು ಗ್ರೂಪ್ ಎ ಹಂತ ಹುದ್ದೆಗಳು ನಮಗೆ ಈಗ ನೋಟಿಫೈ ಮಾಡಿದ್ದಾರೆ. ಎಷ್ಟೆಷ್ಟು ಪೋಸ್ಟ್ ಇದೆ ಅಂತ ಹೇಳ್ಬಿಟ್ಟು ನೋಟಿಫಿಕೇಶನ್ಸ್ ನಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಮುಂದೆ ನೋಡೋಣ ಸ್ನೇಹಿತರೆ, ಇನ್ನು ತಹಸೀಲ್ದಾರ್ ಗ್ರೇಡ್ ಟು. ಸೊ ನಿಮ್ಮ ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ ಇ ಸೈನ್ ಇರ್ತದಲ್ವಾ, ಸೊ ತಹಸೀಲ್ದಾರ್ ಗ್ರೇಡ್ ಟೂ ಆ ತರದ ಹುದ್ದೆಗಳು ಮೂವತ್ತೇಳು ಪೋಸ್ಟ್ ಗಳನ್ನ ಕರೆದಿದ್ದಾರೆ. ಹಾಗೆ ವಾಣಿಜ್ಯ ತೆರಿಗೆ ಅಧಿಕಾರಿ ಏನ್ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಇದೆ, ಸೊ ಅದಕ್ಕಿಂತ ಒಂದು ಪೋಸ್ಟ್ ಮೇಲೆ commercial tax officer C T Os ಅಂತ ಕರಿತೀವಿ, ಅದು ನಲವತ್ತ ಒಂಬತ್ತು ಹುದ್ದೆಗಳಿದಾವೆ. ಹಾಗೆ ಕಾರ್ಮಿಕ ಅಧಿಕಾರಿಗಳು, ಕಾರ್ಮಿಕ ಇಲಾಖೆ, ನೀವು ಲೇಬರ್ ಇನ್ಸ್ಪೆಕ್ಟರ್ ಬರ್ದಿರ್ತೀರಾ, ಬಟ್ ಇದು ಲೇಬರ್ ಆಫೀಸರ್ ಪೋಸ್ಟ್ ಆಗಿರುತ್ತೆ. ಇನ್ನು ಸಹಾಯಕ ಅಧೀಕ್ಷಕರು ಒಳಾಡಳಿತ ಇಲಾಖೆ ಅಂದ್ರೆ ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರುತ್ತೆ. ಇನ್ನು ಸಹಕಾರ ಸಂಘಗಳಲ್ಲಿ ಸಹಾಯಕ ಆಯುಕ್ತರಿರುತ್ತೆ. ಸೊ ಈ ತರ ನಿಮಗೆ ಹುದ್ದೆಗಳನ್ನ ಕೊಟ್ಟಿದ್ದಾರೆ. ಒಟ್ಟಾರೆ ಇದನ್ನು ಕೂಡ ಸೇರಿಸಿ ಇನ್ನು ಸುಮಾರು ಹುದ್ದೆಗಳಿದಾವೆ. ಮುಖ್ಯ ಗ್ರೇಡ್ ಒನ್ ನಗರಾಭಿವೃದ್ಧಿ ಇಲಾಖೆ ಆಗಿರ್ಬೋದು, ಇನ್ನು ಸಹಾಯಕ ಖಜಾನಾಧಿಕಾರಿ ಆಗಿರ್ಬೋದು. ಸೊ ಇವೆಲ್ಲ ಹುದ್ದೆಗಳನ್ನ ಸೇರಿಸ್ಬಿಟ್ಟು ಒಟ್ಟಾರೆ ಗ್ರೂಪ್ ಬಿ ಹಂತದಲ್ಲಿ ನೂರ ಎಂಬತ್ತ ನಾಲ್ಕು ಹುದ್ದೆಗಳು. ಸೊ ಇವೆಲ್ಲ ಡ್ರೀಮ್ ಜಾಬ್ಸ್ ಸ್ನೇಹಿತರೆ. ಸೊ ನೀವು ನೋಡ್ತಿರ್ಬೋದು ಯಾವ ತರ ಡಿಪಾರ್ಟ್ಮೆಂಟ್ ಇದಾವೆ, ಎಷ್ಟ್ ತರ ಪೋಸ್ಟ್ ಇದಾವೆ. ಸೊ ನಿಮಗೆ ಗೊತ್ತಿರಲ್ಲ, ಕೆ ಎಸ್ ಅಂದ ತಕ್ಷಣ ಎಲ್ಲರೂ ಏನ್ ಅನ್ಕೊಳ್ತಾರೆ, ತಹಸೀಲ್ದಾರ್ ಅಷ್ಟೇ ಅಂತ ಅನ್ಕೊಳ್ತಾರೆ. ಅಲ್ಲ ಸ್ನೇಹಿತರೆ, ಇಷ್ಟೆಲ್ಲ ಡಿಪಾರ್ಟ್ಮೆಂಟ್ ಗಳಲ್ಲಿ ನಿಮಗೆ grade one, grade two officer post ಗಳನ್ನ ಕೊಡಲಾಗತ್ತೆ. ಸೊ ಎಷ್ಟೆಷ್ಟು ಪೋಸ್ಟ್ ಇದೆ ಅಂತ ನೀವು ನೋಡಿದ್ರಿ. ಈಗ ಒಟ್ಟಾರೆ ಪೋಸ್ಟ್ ನೋಡೋದಾದ್ರೆ ಸ್ನೇಹಿತರೆ, ಗ್ರೂಪ್ ಎ ಹಂತದಲ್ಲಿ ರೆಸಿಡಿಯಲ್ ಪೇರೆಂಟ್ ಕಾರ್ಡ್ ಅಂದ್ರೆ ನೀವೇನು ಬಿಲಾಂಗ್ ಆಗ್ತೀರಾ ಉಳಿಕೆ ಮೂಲವೃಂದ, ಅದಕ್ಕೆ ನೂರ ಇಪ್ಪತ್ತ್ ಮೂರು ಪೋಸ್ಟ್. ಗ್ರೂಪ್ ಬಿ ಹಂತದಲ್ಲಿ ನೂರ ಎಂಬತ್ನಾಲ್ಕು ಪೋಸ್ಟ್, ಒಟ್ಟಾರೆ ಮುನ್ನೂರ ಏಳು ಪೋಸ್ಟ್ ಇದಾವೆ. ಸೊ ಹೈದರಾಬಾದ್ ಕರ್ನಾಟಕದವ್ರು ಯಾರು ನೋಡ್ತಾ ಇದ್ದೀರಾ ಅವರಿಗೆ ಎಪ್ಪತ್ತೇಳು ಪೋಸ್ಟ್, ಒಟ್ಟಾರೆ ಎರಡು ಸೇರಿ ಮುನ್ನೂರ ಎಂಬತ್ನಾಲ್ಕು ಪೋಸ್ಟಿನ ಒಂದು ಕೆ ಎಸ್ ಎಕ್ಸಾಮ್ ಇದಾಗಿರುತ್ತೆ ಸ್ನೇಹಿತರೆ. ನೀವು ಬರೀತಿರುವಂತ ಟಾರ್ಗೆಟ್ ಮಾಡ್ತಿರೋದು ಮುನ್ನೂರ ಏಳು ಪೋಸ್ಟ್ ಗಳಿಗೆ. ಇನ್ನು ಆಯ್ಕೆ ಪ್ರಕ್ರಿಯೆ ನಿಮ್ಗೆ ನಾನು ಹೇಳ್ದೆ ಎಕ್ಸಾಮ್ ಡೇಟ್ಸ್ ಇಂಪಾರ್ಟೆಂಟ್ ಹೇಳೋದಾದ್ರೆ ಅರ್ಜಿ ಸಲ್ಲಿಸಕ್ಕೂ ನಾಲ್ಕು ಮಾರ್ಚ್ ಇಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗತ್ತೆ. ಅಂಟಿಲ್ ಮೂರು ಏಪ್ರಿಲ್ ತನಕ ಕೂಡ ಅಪ್ಲಿಕೇಶನ್ ತುಂಬಕ್ಕೆ ಕಾಲಾವಕಾಶ ಇರುತ್ತೆ. ಇನ್ನು ಪೂರ್ವಭಾವಿ ದಿನಾಂಕ ಅದು ಅಂದ್ರೆ ಏನ್ ಪ್ರಿಲಿಮಿನರಿ ಎಕ್ಸಾಮ್ ಅಂತ ಹೇಳ್ತೀವಿ, ಅದಕ್ಕೆ ಆಲ್ರೆಡಿ ಟೆಂಟೇಟಿವ್ ಡೇಟ್ ಕೊಟ್ಟಿದ್ದಾರೆ ನೋಡಿ, ತಾತ್ಕಾಲಿಕ ಅಂತ ಕೊಟ್ಟಿದ್ದಾರೆ. ಸೊ ಪ್ರಿಲಿಮಿನರಿ ಎಕ್ಸಾಮ್ ಯಾವಾಗ ಆಗುತ್ತೆ ಅಂದ್ರೆ ಐದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಆಗತ್ತೆ ಸ್ನೇಹಿತರೆ. ಸೊ ಒಟ್ಟಾರೆ ಈ ವಿಡಿಯೋನ ಶೂಟ್ ಮಾಡುವಷ್ಟೊತ್ತಿಗೆ ಇದೇ ಟೆಂಟೇಟಿವ್ ಡೇಟ್ ನಲ್ಲೇ ಪರೀಕ್ಷೆ ಆಯ್ತು ಅಂದ್ರೆ ನಿಮಗೆ ಈ ವಿಡಿಯೋ ಪಬ್ಲಿಷ್ ಆದಾಗಿಂದ ಕೂಡ ಅರವತ್ತು ದಿನಗಳ ಕಾಲಾವಕಾಶ ಸಿಗುತ್ತೆ ಸ್ನೇಹಿತರೆ. ಸೊ ತುಂಬಾ ಕಡಿಮೆ ಸಮಯ ಆಯ್ತು. ಯಾರಾದ್ರೂ ಇದುವರೆಗೂ ಆಲ್ರೆಡಿ ಸ್ಪರ್ಧಾರ್ಥಿ ಇದ್ದು ಅವರಿಗೆ ರಿವಿಷನ್ ಮಾಡ್ಲಿಕ್ಕೆ ಸೂಕ್ತವಾದ ಸಮಯ ಇದೆ. ಬಟ್ ಫಸ್ಟ್ ಟೈಮ್ ಓದ್ತಿರುವಂತವರಿಗೆ ಬಹಳ ಕಷ್ಟ ಆಗ್ಬೋದು ಸಿಲೆಬಸ್ ನ ಕವರೇಜ್ ಮಾಡ್ಲಿಕ್ಕೆ. ಬಟ್ ಪ್ರಿಲಿಮಿನರಿ ಎಕ್ಸಾಮ್ಗೆ ನೀವು ಕೊಟ್ಟಿರೋ ತರ ಟೆಂಟೇಟಿವ್ ಡೇಟ್ ನೋಡಿದ್ರೆ ಐದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಂದ್ರೆ ಇನ್ನೂ ಒಂದು ಅರವತ್ತು ದಿನಗಳಲ್ಲೇ ನಿಮ್ಗೆ ಪರೀಕ್ಷೆ ಇದ್ದೇ ಇರತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ತಾತ್ಕಾಲಿಕವಾಗಿ ಕೊಟ್ಟಿದ್ದಾರೆ, ಪೋಸ್ಟ್ಪೋನ್ ಕೂಡ ಆಗ್ಬೋದು. ಬಟ್ ಅದಕ್ಕೆ ಯಾವ್ದಕ್ಕೂ ನೀವು ಯಾವಾಗ ಎಕ್ಸಾಮ್ ಮಾಡಿದ್ರು ನೀವು ತಯಾರಿ ಇರ್ಬೇಕಾಗತ್ತೆ. ಸೊ ಹಾಗಾಗಿ ಅದೇ ಎಕ್ಸಾಮ್ ಡೇಟ್ ಗೆ ನೀವು ತಯಾರಿ ಆಗ್ಬೇಕಾಗತ್ತೆ. ಸೊ ಹಾಗಾದ್ರೆ ಮುಂದಿನ ವಿಚಾರಗಳನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ನೋಡಿ, ಸುಮಾರು ಜನಕ್ಕೆ ಡೌಟ್ಫುಲ್ ಡೌಟ್ಸ್ ಇರುತ್ತೆ. ಸರ್ ನಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ, ಇನ್ಕಮ್ ಸರ್ಟಿಫಿಕೇಟ್ ಇಲ್ಲ, ಯಾವಾಗಿಂದ ಮಾಡಿಸ್ಬೇಕು, ಈ ತರ ಹಲವಾರು ಡೌಟ್ ಗಳಿರುತ್ತೆ. ಸೊ ನಾವ್ ಎಷ್ಟೇ ಬಾರಿ ಅಧಿಕೃತ ಅಧಿಸೂಚನೆಯನ್ನ ಕಳಿಸಿ ಇದ್ರಲ್ಲಿ ಇರೋ ತರ ನೋಡ್ಕೊಂಡ್ ಮಾಡಿ ಅಂತ ಹೇಳಿದ್ರು ಕೂಡ ಡೌಟ್ಸ್ ನ ಕೇಳ್ತಾ ಇರ್ತಾರೆ. ಸೊ ಅಂತವರಿಗಾಗಿ ಸಹಾಯವಾಣಿಯನ್ನ ಕೊಟ್ಟಿದ್ದಾರೆ. ಯಾವುದೇ ರೀತಿಯಾದಂತಹ ಅಪ್ಲಿಕೇಶನ್ ಅಲ್ಲಿ ತೊಂದರೆ ಆಯ್ತು ಅಂತಂದ್ರೆ ಹೆಲ್ಪ್ ಲೈನ್ ನಂಬರ್ ಅನ್ನ ಕೊಟ್ಟಿದ್ದಾರೆ. ಇದು K P S C ಯ ಹೆಲ್ಪ್ ಲೈನ್ ಆಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಅಧಿಕೃತವಾಗಿ ನೀವು ಕಾಲ್ ಮಾಡಿ ನಿಮಗಿರುವಂತಹ ಸಮಸ್ಯೆಯನ್ನ ಹೇಳ್ಕೊಂಡು ಸೊ ಆ ಅಪ್ಲಿಕೇಶನ್ ಅಲ್ಲಿ ಇರುವ ಡೌಟ್ಸ್ ನ ಕ್ಲಿಯರ್ ಮಾಡ್ಕೊಳ್ಬಹುದು. ಸೊ ಇನ್ನೊಂದು ವಿಶೇಷ ಸೂಚನೆಯನ್ನ ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿದ್ದಾರೆ. ಏನಂತ ನೋಡ್ಕೊಳ್ಳಿ, ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ವಿಳಾಸ, ನಿಮ್ಮ ಅಡ್ರೆಸ್ ಆಗಿರ್ಬೋದು, ಪ್ರವರ್ಗ ಕೆಟಗರಿ ಆಗಿರ್ಬೋದು, ತಂದೆ ತಾಯಿ ಹೆಸರು ಆಗಿರ್ಬೋದು, ವಿದ್ಯಾ ಅರ್ಹತೆ ಎಜುಕೇಶನ್ ಕ್ವಾಲಿಫಿಕೇಶನ್ ಆಗಿರ್ಬೋದು, ಯಾವ್ದನ್ನಾದ್ರೂ ತಪ್ಪಾಗಿ ನೀವೇನಾದ್ರೂ ಅದನ್ನ ನಮೂದಿಸಿರೋದಾಗಿದೆಯೋ ಮತ್ತೆ ಅದನ್ನ ಸದರಿ ಮಾಹಿತಿಯನ್ನ ಚೇಂಜ್ ಮಾಡ್ಬೇಕು ಸರ್ ಅಂತ ನೀವು ಕೇಳ್ಕೊಂಡ್ರೆ, ಆದ್ರೆ ಈಗ ಹೊಸ ಬಂದಿರೋ ಉದ್ಯೋಗ ಸಾಫ್ಟ್ವೇರ್ ಏನಿದೆ ಕೆ ಪಿ ಎಸ್ ಇದು ಉದ್ಯೋಗ ಸಾಫ್ಟ್ವೇರ್ ಅಂತ ಕರಿತೀವಿ. ಸೊ ಆ ಹೊಸ ಸಾಫ್ಟ್ವೇರ್ ಅಲ್ಲಿ ಯಾವುದೇ ರೀತಿಯಾದಂತಹ ಅಂದ್ರೆ ಬದಲಾವಣೆ ಮಾಡಲು ಸಾಧ್ಯವಿಲ್ಲದಿರುವ ಹಿನ್ನೆಲೆಯಲ್ಲಿ ಏನ್ ಮಾಡ್ತಾ ಇದಾರೆ ಅಂದ್ರೆ, ಮೊದಲನೇ ಬಾರಿ ನೀವು ಅಪ್ಲಿಕೇಶನ್ ಹಾಕ್ತಿದ್ದಾಗೇನೆ ನೀವು ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕಿ ಅಂತ ಒಂದು ವಿಶೇಷ ಸೂಚನೆಯನ್ನ ಕೊಟ್ಟಿದ್ದಾರೆ. ಸರ್, ನಾನು ಮಿಸ್ಟೇಕ್ ಆಗಿ ನಾನು ಬೇರೆ ಬೇರೆ ಕೊಟ್ಬಿಟ್ಟಿದ್ದೀನಿ ಸರ್, ಇನ್ಫಾರ್ಮೇಶನ್ ಚೇಂಜ್ ಮಾಡ್ಬೋದಾ ಅಂದ್ರೆ ಇಲ್ಲ. ಯಾಕಂತಂದ್ರೆ ಅವ್ರು ಹೇಳಿದ್ದಾರೆ ಹಾಕ್ಬೇಕಾದ್ರೇನೆ ನೀವು ಪ್ರಾಮಾಣಿಕವಾಗಿ ಯಾವ ತರ ಇದೆ ಅದನ್ನ ಮಾತ್ರ ಹಾಕಿ ಅಂತ ಹೇಳಿದ್ದಾರೆ. ಸೊ ಮತ್ತೆ ಇನ್ನೊಂದ್ಸರಿ ಅವಕಾಶವನ್ನ ಕಲ್ಪಿಸಲಿಲ್ಲ, ಕಲ್ಪಿಸಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಈ ವಿಶೇಷ ಸೂಚನೆ ನಿಮಗೆ ಗೊತ್ತಿರ್ಲಿ ಸ್ನೇಹಿತರೆ. ಇನ್ನು ಫೀಸ್ ಬಗ್ಗೆ ಹೇಳೋದಾದ್ರೆ ಸ್ನೇಹಿತರೆ ನೋಡಿ, ಜನರಲ್ ಕ್ಯಾಟಗರಿ ಸ್ಟೂಡೆಂಟ್ಸ್ ಗೆ ಆರ್ನೂರು ರೂಪಾಯಿಗಳಿದಾವೆ. ಹಾಗೆ two A two two B three A three B ಅಂದ್ರೆ ಒ ಬಿ ಸಿ ಕ್ಯಾಟಗರಿ ಅವರಿಗೆ ಮುನ್ನೂರು ರೂಪಾಯಿ ಇದೆ. ಎಕ್ಸ್ ಸರ್ವಿಸ್ ಮೆನ್ ಅವರಿಗೆ ಐವತ್ತು ರೂಪಾಯಿಗಳಿದಾವೆ. ಹಾಗೆ S C S T category one ಈ ತರ ಕ್ಯಾಂಡಿಡೇಟ್ಸ್ ಗೆ ಮತ್ತೆ ಅಂಗವಿಕಲ ಅಭ್ಯರ್ಥಿಗಳಿಗೂ ಕೂಡ ಯಾವುದೇ ರೀತಿಯಾದಂತಹ ಶುಲ್ಕ ಪಾವತಿ ಇರೋದಿಲ್ಲ, ಅವರಿಗೆ ವಿನಾಯಿತಿಯನ್ನ ಕೊಟ್ಟಿರ್ತಾರೆ, ಫೀನ ಎಕ್ಸಾಮ್ಟ್ ಮಾಡಿರ್ತಾರೆ. ಇನ್ನು ನಿಮ್ಗೆ ಎಷ್ಟು ಬಾರಿ ಕೆ ಎಸ್ ಎಕ್ಸಾಮ್ ನ ನೀವು ಜೀವನದಲ್ಲಿ ಬರೀಬಹುದು ಅಂತ ಹೇಳಿದ್ರೆ, ನೀವು ಜನರಲ್ ಕ್ಯಾಟಗರಿ ಆಗಿತ್ತು ಅಂದ್ರೆ ಐದು ಬಾರಿ ಅಷ್ಟೇ ಬರೀಲಿಕ್ಕಾಗತ್ತೆ. So comparatively U P S C prelims ಗೆ ನೀವು ಗಮನಿಸಿದ್ರೆ ಅಲ್ಲಿ ನಿಮ್ಗೆ ಆರ್ ಅಟೆಂಪ್ಟ್ ಕೊಡ್ತಾರೆ, ಬಟ್ ಇಲ್ಲಿ ಕೆ ಎಸ್ ಅಲ್ಲಿ ಕೇವಲ ಐದು ಅಟೆಂಪ್ಟ್ ಕೊಟ್ಟಿದ್ದಾರೆ. ಇನ್ನು ಒ ಬಿ ಸಿ ಗೆ ಅಲ್ಲಿ ಒಂಬತ್ತು ಅಟೆಂಪ್ಟ್ ಇದ್ರೆ ಇಲ್ಲಿ ಏಳು ಅಟೆಂಪ್ಟ್ ಇದಾವಷ್ಟೇ. ಹಾಗೂ ಎಸ್ ಸಿ ಎಸ್ ಟಿಗೆ ಅಲ್ಲಿ ಕೂಡ ಯಾವುದೇ ರೀತಿ ಲಿಮಿಟ್ ಇರೋದಿಲ್ಲ, ಇಲ್ಲೂ ಕೂಡ ಯಾವುದೇ ರೀತಿ ಲಿಮಿಟ್ ಇರೋದಿಲ್ಲ. ಸೊ ಇದನ್ನ ಗಮನಿಸಿ. ಬಟ್ ಇವರು ಫ್ರೀಕ್ವೆಂಟ್ ಆಗಿ ಕಾಲ್ ಮಾಡಿರೋದಿಲ್ಲ, ಇದು ಏಳು ವರ್ಷದ ನಂತರ ಆಗ್ತಿರುವಂತಹ ನೋಟಿಫಿಕೇಶನ್. ಹಾಗಾಗಿ ಎಲ್ಲರೂ ಕೂಡ ಏನು ಇಷ್ಟು ಬಾರಿ ಲಿಮಿಟ್ ದಾಟ್ತೀರಾ ಅನ್ನೋದು ಒಂದು ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಮತ್ತೆ ಇನ್ನೊಂದಿಷ್ಟು ಜನಕ್ಕೆ ಎಜುಕೇಶನ್ ಕ್ವಾಲಿಫಿಕೇಶನ್ ಮೇಲೆ ಡೌಟ್ ಇತ್ತು. ಸರ್ ಡಿಗ್ರಿ ಆಗಿದೆ ಸರ್, ಅಥವಾ ಈ ಫೈನಲ್ ಇಯರ್ ಡಿಗ್ರಿಯಲ್ಲಿ ಇದೀನಿ, ನಾನೇನಾದ್ರೂ ಅಪ್ಲೈ ಮಾಡ್ಬೋದಾ ಕೆ ಎಸ್ ಎಕ್ಸಾಮಿಗೆ ಅಂದ್ರೆ, ಹೌದು ಸ್ನೇಹಿತರೆ, ನೀವು ನೋಡ್ಬೋದು ಇಲ್ಲಿ ನೋಟಿಫಿಕೇಶನ್ ಒಂದು ಏನ್ ಕೇಳಿದ್ದಾರೆ, ನೀವು ಮಾಸ್ಟರ್ ಡಿಗ್ರಿ ಅಥವಾ ಡಿಗ್ರಿ ಯಾವ್ದಾದ್ರು ಒಂದು ಯೂನಿವರ್ಸಿಟಿ ಅದು ಲಾ ಇಂದ ಎಸ್ಟಾಬ್ಲಿಷ್ ಆಗಿದೆ ಅಂತ ಅಂದ್ರೆ ಯಾವುದೇ ಒಂದು ಅಧಿಕೃತ ಯೂನಿವ ವಿಶ್ವವಿದ್ಯಾಲಯದಿಂದ ನೀವು ಡಿಗ್ರಿಯನ್ನ ಪಡೆದಿದ್ರೆ ನೀವು ಎಲಿಜಿಬಲ್ ಇರ್ತೀರಾ. ಇನ್ನೊಂದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅಕಸ್ಮಾತ್ provided that candidates who have appeared in an examination passing for which would uh, render them educationally qualified. ಅಂದ್ರೆ ಈಗ ಅವರು ಕೊನೆಯ ಹಂತದಲ್ಲಿ ಡಿಗ್ರಿಯಲ್ಲಿದ್ದು ಎಕ್ಸಾಮ್ ಅನ್ನ ಕೊಡ್ತಾ ಇದ್ರೆ ಅಂತಹ ವಿದ್ಯಾರ್ಥಿಗಳು ಕೂಡ ಅಪ್ಲೈ ಮಾಡಬಹುದು. ಆದ್ರೆ ಇಲ್ಲೊಂದು ಹೇಳಿದ್ದಾರೆ, ಮೇನ್ಸ್ ಎಕ್ಸಾಮ್ ಬರುವ ಮುಂಚೆ ಅಂದ್ರೆ ಅವರು ಪ್ರಿಲಿಮಿನರಿ ಮಾತ್ರ ಎಲಿಜಿಬಲ್ ಇರ್ತಾರೆ, ಮೇನ್ಸ್ ಬರುವ ಮುಂಚೆ ಅವರ ಡಿಗ್ರಿಯನ್ನ ಪಾಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಸ್ನೇಹಿತರೆ, ಮೇ ಐದಕ್ಕೆ ನಿಮ್ಗೆ ಸೊ ಸ್ನೇಹಿತರೆ ನಿಮಗೆ ಮೇ ಐದಕ್ಕೆ ಪ್ರಿಲಿಮಿನರಿ ಎಕ್ಸಾಮ್ ಆಯ್ತು ಅಂತ ಹೇಳಿದ್ರೆ, ಸೊ ನಿಮಗೆ ಒಂದು ಅಕ್ಟೋಬರ್ ನವೆಂಬರ್ ರೇಂಜ್ ಅಲ್ಲಿ ನಿಮಗೆ ಮೇನ್ಸ್ ಎಕ್ಸಾಮ್ ಇದೆ ಅಂದ್ರೆ ಅಷ್ಟರಲ್ಲಿ ನಿಮ್ಮ ಡಿಗ್ರಿಯನ್ನ ಮುಗಿಬೇಕಾಗತ್ತೆ. ಸೊ ಯಾವುದೇ ವಿಶ್ವ ವಿಶ್ವವಿದ್ಯಾಲಯ ನೀವು ಇದ್ರು ಕೂಡ ಆಗಸ್ಟ್ ಒಳಗೆ ನಿಮ್ಗೆ ಎಕ್ಸಾಮ್ಸ್ ಮುಗಿಯುತ್ತೆ. ಸೊ ಎಲ್ಲ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಕೂಡ ಇದಕ್ಕೆ ಅಪ್ಲೈ ಮಾಡಬಹುದು ಅಂತ ಹೇಳ್ತಾ ಇದ್ದೀನಿ. ಸೊ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಡಿಗ್ರಿಯಲ್ಲಿ ಓದ್ತಾ ಇದ್ದೀರಾ, ಫೈನಲ್ ಇಯರ್ ಸ್ಟೂಡೆಂಟ್ಸ್ ಇದ್ದೀರಾ, ಅವರೆಲ್ಲರೂ ಕೂಡ ಈ ಕೆ ಎಸ್ ಎಕ್ಸಾಮ್ಗೆ ಅಪ್ಲೈ ಮಾಡಬಹುದು.
ಸೊ ಸರ್ ನನ್ನ ಅಟೆಂಪ್ಟ್ ವೇಸ್ಟ್ ಆಗತ್ತೆ ಆ ತರ ಏನು ಯೋಚನೆ ಮಾಡಬೇಡಿ, ಯಾಕಂದ್ರೆ ನನ್ಗೆ ಎಷ್ಟು ಟೈಮ್ ಅಟೆಂಪ್ಟ್ಸ್ ಇದೆ ಅನ್ನೋದು ಕೂಡ ಹೇಳಿದ್ದೀನಿ. ಇನ್ನು ಸ್ನೇಹಿತರೆ, ಏಜ್ ಲಿಮಿಟ್ ನೋಡಿ, ವಯೋಮಿತಿನ ಜಾಸ್ತಿ ಮಾಡಿದ್ದಾರೆ. ಸೊ ಇಪ್ಪತ್ತೊಂದು ವಯಸ್ಸಾಗಿರ್ಬೇಕು ಮಿನಿಮಮ್ ನಿಮ್ಗೆ. ಸೊ ಸಾಮಾನ್ಯ ಕ್ಯಾಟಗರಿ ಅವರಿಗೆ ಮೂವತ್ತೆಂಟು ವಯಸ್ಸು ತನಕ ಅವರು ಎಕ್ಸಾಮ್ ನ ಬರೀಬಹುದು. ಒ ಬಿ ಸಿ ಅವರು ನಲವತ್ತೊಂದು ವರ್ಷ ತನಕ, ಹಾಗೆ ಎಸ್ ಸಿ ಎಸ್ ಟಿ ಅವರು ನಲವತ್ತ ಮೂರು ವರ್ಷ ತನಕ ಅವರು ಎಕ್ಸಾಮ್ಸ್ ನ ಬರೀಬಹುದು ಸ್ನೇಹಿತರೆ. ಸೊ ಇದು ಆಗಿರ್ಬೋದು ನಿಮ್ಮ ವಯೋಮಿತಿ ಆಗಿರುತ್ತೆ. ಇನ್ನು ಸ್ನೇಹಿತರೆ, ನೀವು ನೋಡಿರ್ಬೋದು ಈ ಎಕ್ಸಾಮ್ ನಲ್ಲಿ ಡಿವೈಎಸ್ಪಿ ಅಂತ ಒಂದು ಪೋಸ್ಟ್ ಇದೆ, ಅಂದ್ರೆ Deputy Superintendent of Police. So ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋದ್ರಿಂದ, ಹಾಗೆ ಕಾರಾಗೃಹ ಇಲಾಖೆ ಮತ್ತೆ ಅಬಕಾರಿ ಇಲಾಖೆ, ಇವು ಮೂರು ಲೈಕ್ ನಿಮ್ಗೆ ಪೊಲೀಸ್ ರೀತಿ ಇರುವಂತಹ ಹುದ್ದೆಗಳಾಗಿರೋದ್ರಿಂದ ಅದಕ್ಕೆ ಸ್ವಲ್ಪ ಫಿಸಿಕಲ್ ಸ್ಟ್ಯಾಂಡರ್ಡ್ ಕೂಡ ಕೇಳ್ತಾರೆ. ಸೊ ಫಿಸಿಕಲ್ ಸ್ಟ್ಯಾಂಡರ್ಡ್ ನೀವು ನೋಡಿ, ಕರ್ನಾಟಕ ಪೊಲೀಸ್ ಸೇವೆ ಏನು ಡಿವೈಎಸ್ಪಿ ಕರಿತಾ ಇದ್ದಾರೆ ಗ್ರೂಪ್ ಎ, ಅದಕ್ಕೆ ಪುರುಷರಿಗೆ ನಿಮ್ಗೆ ಎತ್ತರ ಒನ್ ಸಿಕ್ಸ್ಟಿ ಫೈವ್ ಸೆಂಟಿಮೀಟರ್ ಇರ್ಬೇಕಾಗತ್ತೆ, ಎದೆ ಸುತ್ತಳತೆ ಎಂಬತ್ನಾಲ್ಕು ಸೆಂಟಿಮೀಟರ್, ಮತ್ತೆ ಉಸಿರನ್ನು ನೀವು ತೆಗೆದುಕೊಂಡಾಗ ಅದು ವಿಸ್ತರಿಸಿದಾಗ ಐದು ಸೆಂಟಿಮೀಟರ್ ಹೆಚ್ಚಿಗೆ ಇರಬೇಕಾಗತ್ತೆ. ಇನ್ನು ಕಾರಾಗೃಹ ಸೇವೆ ಅಂದ್ರೆ ಏನ್ ಪ್ರಿಸನ್ಸ್ ಡಿಪಾರ್ಟ್ಮೆಂಟ್ ಇದೆ ಅಥವಾ ಅಬಕಾರಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇದೆ, ಅದಕ್ಕೆ ಕೂಡ ಒನ್ ಸಿಕ್ಸ್ಟಿ ಏಟ್ ಮತ್ತೆ one sixty three centimetre height ಇರಬೇಕು ರೆಸ್ಪೆಕ್ಟಿವ್ಲಿ. ಇನ್ನು ಮಹಿಳೆಯರಿಗೆ ಬರೋದಾದ್ರೆ, ಮಹಿಳಾ ಕ್ಯಾಂಡಿಡೇಟ್ಸ್ ಯಾರ್ಯಾರಿದ್ದೀರಾ ಅವರು ಡಿವೈಎಸ್ಪಿ ಪೋಸ್ಟ್ ಗೆ ಅಪ್ಲೈ ಮಾಡೋದಾದ್ರೆ ಅವರ height one fifty seven centimetre ಇರಬೇಕಾಗತ್ತೆ. ಹಾಗೆ ಅವರಿಗೆ ತೂಕ, ಇವರಿಗೆ ಪುರುಷರಿಗೆ ತೂಕ ಅನ್ವಯ ಆಗೋದಿಲ್ಲ, ಆದ್ರೆ ಮಹಿಳೆಯರಿಗೆ ತೂಕ ಅನ್ವಯ ಆಗುತ್ತೆ. ಅವರು ಕನಿಷ್ಠ ನಲವತ್ತಾರು ಕೆಜಿಗಿಂತ ಕಡಿಮೆ ಇರಬಾರ್ದು, ಅಂದ್ರೆ ಅದಕ್ಕಿಂತ ಜಾಸ್ತಿ ಇರ್ಬೇಕಾಗತ್ತೆ ಫಾರ್ಟಿ ಸಿಕ್ಸ್ ಕೆಜಿಸ್ಗಿಂತ. ಸೊ ಇದು ನಿಮ್ಗೆ ಹೈಟ್ ಮತ್ತು ನಿಮಗೆ ಕೊಟ್ಟಿರುವಂತಹ ಒಂದು ಫಿಸಿಕಲ್ ಸ್ಟ್ಯಾಂಡರ್ಡ್ ಯಾವ ಪೋಸ್ಟಿಗೆ ಅಂದ್ರೆ ಒಂದು ಡಿವೈಎಸ್ಪಿ ಪೋಸ್ಟಿಗೆ ಅಬಕಾರಿ ಇಲಾಖೆ ಮತ್ತು ಕಾರಾಗೃಹ ಇಲಾಖೆ ಇರುವಂತಹ ಪೋಸ್ಟ್ ಗಳಿಗೆ ಮಾತ್ರ. ಸೊ ಸ್ನೇಹಿತರೆ, ಇನ್ನು ನಿಮ್ಗೆ ಇದುವರೆಗೂ ಎಲ್ಲ ನೋಟಿಫಿಕೇಶನ್ ಇರೋ ಮಾಹಿತಿಯನ್ನ ಹೇಳಿದೀನಿ. ಸೊ ಇದೀಗ ಪ್ರಿಲಿಮಿನರಿ ಎಕ್ಸಾಮ್, ಇದು ಸ್ನೇಹಿತರೆ ನಾನು ನಿಮ್ಗೆ ಸಿಲೆಬಸ್ ನ ಒಂದು ವಿಡಿಯೋ ಮಾಡಿದೀನಿ, ಅದರಲ್ಲಿ ಸಂಪೂರ್ಣವಾಗಿ ವಿತ್ ಮಾದರಿ ಮತ್ತು ಪರ್ಟಿಕ್ಯುಲರ್ ಇದೇ ಚಾಪ್ಟರ್ ಇದೆ ಅಂತ ಹೇಳ್ಬಿಟ್ಟು ಹೇಳಿದೀನಿ. ಸೊ ಆ ವಿಡಿಯೋನ ಒಮ್ಮೆ ನೋಡಿ. ಸೊ ಇಲ್ಲಿ ನಾನು ನಿಮ್ಗೆ ಪ್ರಿಲಿಮಿನರಿ ಎಕ್ಸಾಮ್ ನ ಯಾವ ತರ ಇರುತ್ತೆ ಅಂತ ಜಸ್ಟ್ ಪ್ಯಾಟರ್ನ್ ಅನ್ನ ಹೇಳ್ತೇನೆ ನೋಟಿಫಿಕೇಶನ್ ಕೊಟ್ಟಿರೋ ಹಾಗೆ. ನೋಡಿ, ಎರಡು ಪೇಪರ್ ಇರುತ್ತೆ, ಅಂದ್ರೆ ಪೂರ್ವಭಾವಿ ಪರೀಕ್ಷೆಯಲ್ಲಿ ಎರಡು ಪತ್ರಿಕೆ, ಪತ್ರಿಕೆ ಒಂದು, ಪತ್ರಿಕೆ ಎರಡು. ಪತ್ರಿಕೆ ಒಂದಲ್ಲಿ ಎರಡು ಟಾಪಿಕ್ ಇರುತ್ತೆ. ಅದ್ರಲ್ಲಿ ಒಂದು ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಪ್ರಾಮುಖ್ಯತೆಯ ವಿಷಯಗಳ ಒಳಗೊಂಡಂತಹ ಸಾಮಾನ್ಯ ಜ್ಞಾನ, ಅಂದ್ರೆ ಅದು ಸಾಮಾನ್ಯ ಅಧ್ಯಯನ, ಅಂದ್ರೆ G general studies related to national and international importance, ಅಂದ್ರೆ ಕರೆಂಟ್ ಅಫೇರ್ಸ್ ಇರುತ್ತೆ ಪ್ರಮುಖವಾಗಿ. ಅದಕ್ಕೆ ಸಂಬಂಧಪಟ್ಟಂತೆ ಜಿ ಕೆ ಕೂಡ ಇರುತ್ತೆ. ಉದಾಹರಣೆಗೆ ಈಗ ಬ್ರಿಕ್ಸ್ ಶೃಂಗಸಭೆ ಏನೋ ನಡೀತಾ ಇದೆ, ಸೊ ಹಾಗಾದ್ರೆ ಬರೀ ಅದು ಕರೆಂಟ್ ಅಫೇರ್ಸ್ ಆಯ್ತು, ಬಟ್ ಅದ್ರ ರಿಲೇಟೆಡ್ ಇರೋ ಜಿ ಕೆ ಯಾವ ಯಾವ ದೇಶಗಳಿದಾವೆ, ಸೊ ಯಾವಾಗ ಫಾರ್ಮ್ ಮಾಡಿತ್ತು, ಅದರ ಆಬ್ಜೆಕ್ಟಿವ್ಸ್ ಏನು, ಮುಂದಿನ ಬಾರಿ ಎಲ್ಲಿ ನಡೀತೆ, ಈ ತರ ಅದರ ಸಂಬಂಧಿತ ಜಿ ಕೆ ನ ಕೂಡ ನೀವು ಓದ್ಕೋಬೇಕಾಗತ್ತೆ. ಆ ತರ ಕ್ವಶನ್ಸ್ ಎಷ್ಟಿರುತ್ತೆ ಸ್ನೇಹಿತರೆ ಅಂದ್ರೆ ನಲವತ್ತು ಕ್ವಶನ್ ಇರುತ್ತೆ, ಒಂದಕ್ಕೆ ಎರಡು ಅಂಕಗಳು ಅಂದ್ರೆ ಎಂಬತ್ತು ಅಂಕಗಳು ಇರುತ್ತೆ. ಇನ್ನು ಹ್ಯುಮ್ಯಾನಿಟೀಸ್, ಹ್ಯುಮ್ಯಾನಿಟೀಸ್ ಅಲ್ಲಿ ನಿಮಗೆ ಹಿಸ್ಟ್ರಿ ಬರುತ್ತೆ, ಜಿಯೋಗ್ರಫಿ ಬರುತ್ತೆ, ಪಾಲಿಟಿ ಬರುತ್ತೆ, ಎಕನಾಮಿಕ್ಸ್ ಬರುತ್ತೆ. ಸೊ ಆ ತರ ಹ್ಯುಮ್ಯಾನಿಟೀಸ್ ಸಬ್ಜೆಕ್ಟ್ಸ್ ಒಟ್ಟಾರೆ ಅರವತ್ತು ಕ್ವಶನ್, ಅದಕ್ಕೆ ನೂರ ಇಪ್ಪತ್ತು ಅಂಕಗಳು. ಒಟ್ಟಾರೆ ಮೊದಲನೇ ಪೇಪರ್ ಅಲ್ಲಿ ನಿಮಗೆ ಹಂಡ್ರೆಡ್ ಕ್ವಶನ್ಸ್ ಇನ್ನೂರು ಮಾರ್ಕ್ಸ್ ಇರುತ್ತೆ. ಹಾಗಾದ್ರೆ ಎರಡನೇ ಪೇಪರ್ ಅಲ್ಲಿ ಏನಿದೆ ಸರ್ ಅಂತ ಹೇಳಿದ್ರೆ ನಮ್ಮ ಯು ಪಿ ಎಸ್ ಸಿ ಅಲ್ಲಿ ಸಿವಿಲ್ ಸರ್ವಿಸಸ್ ಅಲ್ಲಿ ಸಿ ಸ್ಯಾಟ್ ಅಂತ ಇನ್ನೊಂದು ಪೇಪರ್ ಇರೋದು, ಬಟ್ ಇಲ್ಲಿ ಸಿ ಸ್ಯಾಟ್ ಇಲ್ಲ. ಇನ್ಸ್ಟೆಡ್ ನಿಮ್ಗೆ ಏನಿದೆ ಅಂತ ಹೇಳಿದ್ರೆ ಬೇರೆ ತರ ಪತ್ರಿಕೆ ಇದೆ, ನೋಡ್ಬೋದು ನೀವು. ಮೂರ್ ತರ ಇದೆ. ಒಂದು general studies related to state importance, ಅಂದ್ರೆ ರಾಜ್ಯಕ್ಕೆ ಸಂಬಂಧಪಟ್ಟಂತ ಒಂದು ಸಾಮಾನ್ಯ ಅಧ್ಯಯನ. ಸೊ ನೀವು ಸ್ಟೇಟ್ ಬಗ್ಗೆ ಓದ್ಬೇಕಾಗತ್ತೆ, ಮತ್ತೆ ಸ್ಟೇಟ್ ಕರೆಂಟ್ ಅಫೇರ್ಸ್ ನ ಓದ್ಬೇಕಾಗತ್ತೆ. ಹಾಗೆ general science and technology, environment and ecology. ಸ್ನೇಹಿತರೆ, ಈ ಮೊದಲನೇ ಟಾಪಿಕ್ ಯಾಕೆ ಇಟ್ಟಿದ್ದಾರೆ ಅಂದ್ರೆ ಹೊರ ರಾಜ್ಯದವರು ಕೂಡ ಎಕ್ಸಾಮ್ಸ್ ನ ಬರೀತಾರೆ, ಅವರು ನಮ್ಮ ಕರ್ನಾಟಕದ ಬಗ್ಗೆ ತಿಳ್ಕೊಂಡಿರ್ಬೇಕಂತ ಹೇಳಿ ಅದನ್ನ ನಲವತ್ತು ಕ್ವಶನ್ಗಳು ಎಂಬತ್ತು ಅಂಕಗಳಿಗೆ ಇಟ್ಟಿದ್ದಾರೆ. ಅದೇ ರೀತಿ science, environment, science and technology ನೀವು ಓದಿರ್ತೀರಾ, ಸೊ ಅದು ಮೂವತ್ತು ಪ್ರಶ್ನೆ ಅರವತ್ತು ಅಂಕಗಳಿಗೆ. ಹಾಗೆ ಮೆಂಟಲ್ ಅಬಿಲಿಟಿ ಕೂಡ ಸ್ನೇಹಿತರೆ, ಮೆಂಟಲ್ ಅಬಿಲಿಟಿ ಕೂಡ ಮೂವತ್ತು ಪ್ರಶ್ನೆ ಅರವತ್ತು ಅಂಕಗಳಿಗಿರುತ್ತೆ. ಇದು ಕೂಡ ನೂರು ಪ್ರಶ್ನೆಗಳು ಇನ್ನೂರು ಅಂಕಗಳು. ಒಟ್ಟಾರೆ ಪತ್ರಿಕೆ ಒಂದು ನೂರು ಪ್ರಶ್ನೆಗಳು, ಪತ್ರಿಕೆ ಎರಡು ನೂರು ಪ್ರಶ್ನೆಗಳು, ಎರಡು ಕೂಡ ಇನ್ನೂರು ಇನ್ನೂರು ಅಂಕಗಳು. ಒಟ್ಟಾರೆ ನಾನೂರು ಅಂಕಗಳಿಗೆ ನೀವು ಪ್ರಿಲಿಮ್ಸ್ ಎಕ್ಸಾಮ್ ಅನ್ನ ಬರೀತೀರಾ. ಹಾಗಾದ್ರೆ ನೆಗೆಟಿವ್ ಮಾರ್ಕಿಂಗ್ ಕೂಡ ಇದೆ ಸ್ನೇಹಿತರೆ, ನಿಮಗೆ minus zero point two five negative ಇರ್ತದೆ. ಸೊ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಏನ್ ಕೊಟ್ಟಿದ್ದೀನಿ ನಿಮಗೆ ಅಂತ ಹೇಳಿದ್ರೆ ನೋಟಿಫಿಕೇಶನ್ ಅಲ್ಲಿ ಸರ್ ಎಷ್ಟು ಸರ್ ಎಷ್ಟು ಮಾರ್ಕ್ಸ್ ತೆಗೆದ್ರೆ ನಾವು ಪಾಸ್ ಆಗ್ತೀವಿ ಸರ್ ಪ್ರಿಲಿಮ್ಸ್ ಎಕ್ಸಾಮ್ ಅಂತ ಸುಮಾರು ಜನ ಕೇಳ್ತಿರ್ತೀರಾ. ಯು ಪಿ ಎಸ್ ಸಿ ಆ ತರ ಇದೆ. U P S C civil services ಅಲ್ಲಿ ಸಿ ಸೆಟ್ ಅಲ್ಲಿ ನೀವು ಮಿನಿಮಮ್ ಮೂವತ್ಮೂರು ಪರ್ಸೆಂಟ್ ಮಾರ್ಕ್ಸ್ ತೆಗಿಲೇಬೇಕು, ಅಂದ್ರೆ ಅರವತ್ತಾರು ಅಂಕಗಳನ್ನ ತೆಗಿಲೇಬೇಕು. ಅದಾದ್ಮೇಲೆ ಪ್ರಿಲಿಮಿನರಿ ಎಕ್ಸಾಮ್ ನ ಮೊದಲನೇ ಪೇಪರ್ ಏನಿದೆ ಸೊ ಅದರಲ್ಲಿ ಇಷ್ಟೊಂದು ಕಟ್ ಆಫ್ ಅಂತ ತೆಗಿಬೇಕಾಗತ್ತೆ. ಬಟ್ ಇಲ್ಲಿ ಆ ತರ ಇಲ್ಲ ಸ್ನೇಹಿತರೆ. ನಿಮ್ಗೆ ಇಲ್ಲಿ ಏನ್ ಮಾಡ್ಬೇಕಂತ ಹೇಳಿದ್ರೆ ಒಟ್ಟಾರೆ ನೋಟಿಫೈಡ್ ಹುದ್ದೆಗಳೇನಿದೆ ಅದರ ಒನ್ ಇಷ್ಟು ಹದಿನೈದು ಜನಗಳನ್ನ ತೆಗೆದುಕೊಳ್ತಾರೆ. ಇಲ್ಲಿ ನೋಡಿ ಕೊಟ್ಟಿದ್ದಾರೆ. So one is to fifteen times the vacancies notified for the recruitment. ಅಂದ್ರೆ ಈಗ ಮುನ್ನೂರ ಏಳು ಹುದ್ದೆಗಳನ್ನ ಕರೆದಿರೋದ್ರಿಂದ ಅದರ ಹದಿನೈದು ಪಟ್ಟು ಅಂದ್ರೆ ನಾಲ್ಕು ಸಾವಿರದ ಆರ್ನೂರ ಐದು ಕ್ಯಾಂಡಿಡೇಟ್ಸ್ ನ ಶಾರ್ಟ್ ಲಿಸ್ಟ್ ಮಾಡ್ತಾರೆ ಪ್ರಿಲಿಮಿನರಿ ಎಕ್ಸಾಮ್ ನಂತರ. ಸೊ ಯಾರು ಟಾಪ್ ನಾನೂರ ನಾಲ್ಕು ಸಾವಿರದ ಆರ್ನೂರ ಐದು ಜನ ಇರ್ತಾರೆ ಅವರು ಶಾರ್ಟ್ ಲಿಸ್ಟ್ ಆಗ್ತಾರೆ. ಹಾಗಾದ್ರೆ ಇಂಟರ್ವ್ಯೂಗೆ ಕೂಡ ಸೊ ನೋಡಿ ಕಳೆದ ಬಾರಿ ಇಪ್ಪತ್ ಮಾರ್ಕ್ಸ್ ಗೆ ಇಳಿಸ್ತಾರೆ ಅಂತ ಹೇಳಿದ್ರು, ಈಗ ಇಪ್ಪತ್ತೈದು ಮಾರ್ಕ್ಸ್ ಇಟ್ಟಿದ್ದಾರೆ ಇಂಟರ್ವ್ಯೂಗೆ. ಸೊ ಇದಕ್ಕೂ ಕೂಡ ನೋಡಿ ಒನ್ ಇಷ್ಟು ತ್ರೀ ಅನುಪಾತದಲ್ಲಿ ಅಭ್ಯರ್ಥಿಗಳನ್ನ ಇಂಟರ್ವ್ಯೂಗೆ ಕರೀತಾರೆ. ಅಂದ್ರೆ ನಾಲ್ಕು ಸಾವಿರದ ಆರ್ನೂರ ಐದು ಅಭ್ಯರ್ಥಿಗಳು ಏನ್ ಮೇನ್ಸಿಗೆ ಅರ್ಹತೆ ಪಡೆದುಕೊಂಡಿರ್ತಾರೆ, ಅದರಲ್ಲಿ ಒಂಬೈನೂರ ಇಪ್ಪತ್ತೊಂದು ಜನ ಅಂದ್ರೆ ನೋಟಿಫೈಡ್ ವೇಕೆನ್ಸಿ ಮುನ್ನೂರ ಏಳು ಅಂತ ನೀವು ತಗೊಂಡ್ರಿ ಅಂದ್ರೆ ಮುನ್ನೂರ ಏಳು ಯಾಕೆ ತಗೋತಾ ಇದೀನಿ, ಮುನ್ನೂರ ಎಂಬತ್ನಾಲ್ಕು ಯಾಕೆ ತಗೋತಿಲ್ಲ ಅಂದ್ರೆ ನಾನ್ ಬರೀ ರೆಸಿಡಿಯಲ್ ಪೇರೆಂಟ್ ಕೇಡರ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ, ಆರ್ ಪಿ ಸಿ ಬಗ್ಗೆ. ಸೊ ಆರ್ ಪಿ ಸಿ ಅಲ್ಲಿರುವ ಮುನ್ನೂರ ಏಳು ಪೋಸ್ಟ್ ಏನಿದೆ ಅದರ ಒಂದು ಹದಿನೈದು ಪಟ್ಟು ಮೇನ್ಸಿಗೆ ಮಾಡಿದ್ರೆ ಅದರ ಸೆಲೆಕ್ಟೆಡ್ ಕ್ಯಾಂಡಿಡೇಟ್ಸ್ ಅಲ್ಲಿ ಒಂದಿಷ್ಟು ಮೂರನ್ನ ಅಂದ್ರೆ ಒಂಬೈನೂರ ಇಪ್ಪತ್ತೊಂದು ಜನನ ಇಂಟರ್ವ್ಯೂಗೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಇಲ್ಲಿ ನಿಮಗೆ ಆ ಡೇಟಾವನ್ನ ಕೊಟ್ಟಿದ್ದೀನಿ ನೋಡಿ. ಸೊ ಒಟ್ಟಾರೆ ಆರ್ ಪಿ ಸಿ ಪೋಸ್ಟ್ ಇದೆ ಮುನ್ನೂರ ಏಳು ಇದೆ. ಆರ್ ಪಿ ಸಿ ಅಲ್ಲಿ ರೆಸಿಡೆಂಟ್ ಪೇರೆಂಟ್ ಕೇಡರ್ ಉಳಿಕೆ ಮೂಲವರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಶಾರ್ಟ್ ಲಿಸ್ಟ್ ಎಷ್ಟಾಗ್ತಾರೆ? ನಾಲ್ಕು ಸಾವಿರದ ಆರ್ನೂರ ಐದು ಜನ. ಇಂಟರ್ವ್ಯೂಗೆ ಎಷ್ಟು ಜನ ಶಾರ್ಟ್ ಲಿಸ್ಟ್ ಆಗ್ತಾರೆ? ಒಂಬೈನೂರ ಇಪ್ಪತ್ತೊಂದು ಜನ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಎಷ್ಟು ಜನ ಹೋಗ್ತಾರೆ ಅಂದ್ರೆ ಮುನ್ನೂರ ಏಳು ಜನನೇ ಹೋಗ್ತಾರೆ. ಸೊ ಅಕಸ್ಮಾತ್ ಇದರಲ್ಲಿ ಒಂದಿಷ್ಟು ಜನ ಡಾಕ್ಯುಮೆಂಟ್ ಸರಿ ಇಲ್ಲ ಅಂದ್ರೆ ಎರಡನೇ ಮೆರಿಟ್ ಪಟ್ಟಿಯನ್ನ ಹೊರ ತರ್ತಾರೆ. ಸೊ ಇದು ನಿಮಗೆ ಗೊತ್ತಿದೆ. ಸೊ ಇಲ್ಲಿ ಕೂಡ ಮತ್ತೆ ದೂರವಾಣಿ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಸೊ ಹೆಚ್ಚಿನ ಮಾಹಿತಿ ಏನಾದ್ರು ಬೇಕಿತ್ತು ಅಂದ್ರೆ ನೀವು ಕೇಂದ್ರ ಮಾಹಿತಿ ಕೇಂದ್ರಕ್ಕೆ ನೀವು ಕಾಲ್ ಮಾಡಬಹುದು. ನಂಬರ್ಸ್ ಅನ್ನ ಅಧಿಕೃತವಾಗಿ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನೀವು ಲ್ಯಾಂಡ್ ಲೈನ್ ಗೆ ಕಾಲ್ ಮಾಡಿ ಏನೇ ಡೌಟ್ಸ್ ಇದ್ರು ಕೂಡ ಕೇಸ್ ನಲ್ಲಿ ತಿಳ್ಕೊಳ್ಬಹುದು ಅಂತ ಹೇಳ್ತಾ ಹೆಲ್ಪ್ ಡೆಸ್ಕ್ ಮತ್ತೆ ಒಂದಿಷ್ಟು ಜನಕ್ಕೆ ಕಾಲ್ ಮಾಡಿದಾಗ ರಿಸೀವ್ ಇಲ್ಲ ಸರ್, ಬಿಸಿ ಬರ್ತಿದೆ ಸರ್ ಆ ತರ ಹೇಳೋರಿಗೆ ವೆಬ್ಸೈಟ್ ನಲ್ಲೇ ಕೂಡ ಹೆಲ್ಪ್ ಡೆಸ್ಕ್ ಮಾಡ್ಯೂಲ್ ಕೂಡ ಇದೆ. ಸೊ ನೀವು ಅದ್ರಲ್ಲಿ ಹಾಕಿರೋದು ಕೂಡ ಹೆಲ್ಪ್ ಡೆಸ್ಕ್ ನಲ್ಲಿ ನಿಮಗೆ ಉತ್ತರಗಳು ಸಿಗ್ತಾ ಹೋಗ್ತವೆ.
ಇನ್ನು ನಾನು ನಿಮ್ಗೆ ಏನು ಪ್ರಿಲಿಮಿನರಿ ಎಕ್ಸಾಮ್ ನ ಎಕ್ಸ್ಪ್ಲೇನ್ ಮಾಡಿದೆ, ಅದು ಈ ರೀತಿ ಇರುತ್ತೆ. ಸೊ ಕನ್ನಡದ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಅಂತ ಹೇಳ್ಬಿಟ್ಟು ಈ ತರ ಹಾಕಿದ್ದೇನೆ. ಸೊ ಇದನ್ನೊಮ್ಮೆ ನೋಡ್ಕೊಳ್ಳಿ ಸ್ನೇಹಿತರೆ. ನಂತರದಲ್ಲಿ ಸಿಲೆಬಸ್ ನ ಹೇಳೋದಾದ್ರೆ ನಾನು ನಿಮಗೆ ಡೀಟೇಲ್ಡ್ ಆಗಿ ನಿಮಗೆ ನೋಟಿಫಿಕೇಶನ್ ಸಿಲೆಬಸ್ ನ ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಇದು ಕೇವಲ ಅಧಿಕೃತ ಅಧಿಸೂಚನೆ ಬಗ್ಗೆ ಹೇಳ್ತಿರುವಂತಹ ವಿಡಿಯೋಗಳಾಗಿರೋದ್ರಿಂದ ಪೇಪರ್ ಒನ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಏನೇನು ಓದ್ಬೇಕಂದ್ರೆ ಹಿಸ್ಟ್ರಿಯಲ್ಲಿ ಯಾವ್ದು ಓದ್ಬೇಕು, emphasise on Indian national movement ಕೊಟ್ಟಿದ್ದಾರೆ, social, economic, cultural and political ಅಂದ್ರೆ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಹಾಗೂ ರಾಜಕೀಯ ಒಂದು ಇತಿಹಾಸವನ್ನ ನೀವು ಓದ್ಬೇಕು ಅಂತ ಕೊಟ್ಟಿದ್ದಾರೆ. ಸೊ ಆ ರೀತಿಯಾದಂತಹ ನೋಟಿ ಎಕ್ಸಾಕ್ಟ್ ಸಿಲೆಬಸ್ ನ ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಇದು ಮೇನ್ಸ್ ಹಂತದಲ್ಲಿ ಅಂದ್ರೆ ನೀವು ನೋಡ್ಬೋದು ಮೇನ್ಸ್ ಹಂತದಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ U P S C civil services ಅಲ್ಲಿ ನಿಮಗೆ ಆಪ್ಷನಲ್ ಸಬ್ಜೆಕ್ಟ್ ಇರುತ್ತೆ. ಅಂದ್ರೆ ಒಟ್ಟಾರೆ ಒಂಬತ್ತು ಪೇಪರ್ ಡಿಸ್ಕ್ರಿಪ್ಟಿವ್ ಬರೀತೀರಾ, ಬಟ್ ಇಲ್ಲಿ ಏಳು ಪೇಪರ್. ಆ ಏಳು ಪೇಪರ್ ಅಲ್ಲಿ ಮೊದಲ ಎರಡು ಪೇಪರ್ ನಿಮಗೆ ಕೇವಲ ಅರ್ಹತಾ ಪತ್ರಿಕೆಗಳು ಅಂದ್ರೆ ಕ್ವಾಲಿಫೈಯಿಂಗ್ ಪೇಪರ್ಸ್ ಆಗಿರುತ್ತೆ. ಅಂದ್ರೆ ನೀವು ಪ್ರಿಲಿಮಿನರಿ ಪಾಸ್ ಮಾಡಿ ಮೇನ್ಸ್ ಗೆ ಹೋದಾಗ ಫಸ್ಟ್ ಕನ್ನಡ ನೂರ ಐವತ್ತು ಅಂಕಗಳಿಗೆ ಬರೀಬೇಕು, ಇಂಗ್ಲಿಷ್ ನೂರ ಐವತ್ತು ಅಂಕಗಳಿಗೆ ಬರೀಬೇಕು. ಇದರಲ್ಲಿ ಒಂದು ಒಂದೇನಂದ್ರೆ minimum thirty five percent of marks ನ ತೆಗಿಬೇಕು. ಸೊ ಎಷ್ಟು ಸ್ನೇಹಿತರೆ ಅಂತ ಹೇಳಿದ್ರೆ ಐವತ್ತ ಎರಡೂವರೆ ಮಾರ್ಕ್ಸ್ ನ ನಿಮ್ಗೆ ಇರುತ್ತೆ. ಸೊ ಐವತ್ತೆರಡೂವರೆ ಮಾರ್ಕ್ಸ್ ನ ನೀವು ಮಿನಿಮಮ್ ತೆಗಿಬೇಕಾಗುತ್ತೆ ಕನ್ನಡ ಮತ್ತೆ ಇಂಗ್ಲಿಷ್ ನಲ್ಲಿ. ಇನ್ನು ಪತ್ರಿಕೆ ಒಂದು, ಪತ್ರಿಕೆ ಎರಡು, ಪತ್ರಿಕೆ ಮೂರು, ಪತ್ರಿಕೆ ನಾಲ್ಕು, ಪತ್ರಿಕೆ ಐದು, ಐದು ಪೇಪರ್ ಗಳಿರುತ್ತೆ. ಇದರಲ್ಲಿ ಪ್ರಬಂಧ ಪೇಪರ್ ನೂರ ಇಪ್ಪತ್ತೈದು ಅಂಕಗಳಿಗೆ ಎರಡು ಎಸ್ಸೆನ ಒಟ್ಟಾರೆ ಇನ್ನೂರ ಐವತ್ತು ಅಂಕಗಳಿಗೆ ಬರೀಬೇಕಾಗತ್ತೆ. ಹಾಗೆ ಸಾಮಾನ್ಯ ಅಧ್ಯಯನ ಪೇಪರ್ ನೀವು ನೋಡಿದ್ರೆ ಅದರಲ್ಲಿ ನಾಲ್ಕು ತರ ಜಿ ಎಸ್ ಪೇಪರ್ಸ್ ಇದೆ. ಎಲ್ಲದಕ್ಕೂ ಕೂಡ ಅಧಿಕೃತ ಸಿಲೆಬಸ್ ಇದೆ. ನೀವು K P S C website ಅಲ್ಲಿ ಹೋಗಿ ಗೆಸ್ಟೆಡ್ ಪ್ರೊಬೇಷನರಿ ಮುಖ್ಯ ಪರೀಕ್ಷೆಯ ಪಠ್ಯಕ್ರಮ ಅಂತ ಒಂದು ಇರುತ್ತೆ, ಪಠ್ಯಕ್ರಮ ಅನ್ನೋ ಒಂದು ಲಿಸ್ಟ್ ನಲ್ಲಿ. ಸೊ ಅದನ್ನ ಡೌನ್ಲೋಡ್ ಮಾಡ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ನನ್ನ ಒಂದು ಕಳೆದ ವಿಡಿಯೋನ ನೀವು ನೋಡಿದ್ರೆ ನೀವು ಅದ್ರಲ್ಲಿ ನಮ್ಗೆ ಡೀಟೇಲ್ಡ್ ಆಗಿ ಎಷ್ಟು ಚಾಪ್ಟರ್ಸ್ ಇದಾವೆ, ಯಾವ ಚಾಪ್ಟರ್ ಅಲ್ಲಿ ಏನ್ ಬರುತ್ತೆ ಅನ್ನೋದನ್ನು ಕೂಡ ನಿಖರವಾಗಿ ಹೇಳಿದೀವಿ. ಸೊ ಮೇನ್ ಸಿಲೆಬಸ್ ನ ಅದ್ರಲ್ಲಿ ಒಮ್ಮೆ ನೋಡ್ಕೊಳ್ಳಿ. ಹಾಗೆ ಇಂಟರ್ವ್ಯೂ ಕೂಡ ನಿಮಗೆ ಇಪ್ಪತ್ತ ಐದು ಅಂಕಗಳಿಗೆ ಇರುತ್ತೆ ಸ್ನೇಹಿತರೆ. ಸೊ ಇನ್ನು ಒಂದಿಷ್ಟು ಜನ ಸರ್ ಯಾವ ಯಾವ ಪೋಸ್ಟಿಗೆ ನಮ್ಗೆ ಸಿಗುತ್ತೆ ಸರ್, ಯಾವ ಪೋಸ್ಟಿಗೆ ನಾವು ಅಪ್ಲೈ ಮಾಡ್ಬೋದು ಸರ್ ಅಂತ ಹೇಳೋದಾದ್ರೆ, ಸೊ ಇಲ್ಲಿ ನಾವು ನೋಡ್ಬೋದು ಒಂದು ಎಕ್ಸಾಂಪಲ್ ನ ತಗೊಂಡಿದ್ದೀನಿ. So A C C T assistant commissioner of commercial tax, ಅದರಲ್ಲೂ ಕೂಡ ಆರ್ ಪಿ ಸಿ ಇರುವಂತದ್ದು. ಸೊ ಒಟ್ಟಾರೆ ಮೂವ ಏನು ಪೋಸ್ಟ್ ಗಳು ನೀವು ನೋಡಬಹುದು, ಕೆಟಗರಿ ವೈಸ್ ಇರುತ್ತೆ. ಸೊ ಎಸ್ ಸಿ ಸಾಮಾನ್ಯ ವರ್ಗಕ್ಕೆ ಎರಡು ಪೋಸ್ಟ್ ಇದ್ರೆ, ಮಹಿಳೆಗೆ ಐದು, ಗ್ರಾಮೀಣ ವಿದ್ಯಾರ್ಥಿಗೆ ನಾಲ್ಕು, ಮಾಜಿ ಅಂದ್ರೆ ಹುದ್ದೆ ವರ್ಗೀಕರಣ ಆಗಿದೆ ಸ್ನೇಹಿತರೆ. ಸೊ ನೀವು ಅಷ್ಟರಲ್ಲಿ ಒಳ್ಳೆ ಇದ್ರೆ ನಿಮಗೆ ಯಾವ ಕೆಡಾರ್ ಸಿಗುತ್ತೋ ಅದಕ್ಕೆ ಹೋಗ್ಬೋದು. ಸೊ ಈ ತರ ಹುದ್ದೆ ವರ್ಗೀಕರಣ ಕೂಡ ಇದೆ, ಅದನ್ನ ಕೂಡ ಅನುಬಂಧ ಎರಡರಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನ ನೋಟಿಫಿಕೇಶನ್ ಅಲ್ಲಿ ನೀವು ನೋಡ್ ನೋಡ್ಕೋಬಹುದು. ಸೊ ಸ್ನೇಹಿತರೆ, ಅಚೀವರ್ಸ್ ಸಂಸ್ಥೆ ಕಳೆದ ಹತ್ತು ವರ್ಷದಿಂದ ಅತ್ಯುತ್ತಮ ಫಲಿತಾಂಶ ನೀಡ್ತಾ ಇದೆ. ಸೊ ಕಳೆದ ಬಾರಿ ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಿಲಿಮ್ಸ್ ಆದಾಗೂ ಕೂಡ ಸುಮಾರು ಜನ ನಮ್ಮಲ್ಲಿ ಪ್ರಿಲಿಮಿನರಿ ಎಕ್ಸಾಮ್ ನ ಪಾಸ್ ಮಾಡಿರ್ತಾರೆ. ಸೊ ಹಾಗಾಗಿ ಸೊ ನಮ್ಮಲ್ಲಿ ಕೂಡ ಇವಾಗ ಏನು ಕೆ ಎಸ್ ಕೋಚಿಂಗ್ ಅನ್ನ ನೀಡ್ತಾ ಇದ್ದೇವೆ. ಅರವತ್ತು ದಿನಗಳ ಒಂದು ಬ್ಯಾಚ್ ಏನು ಎಕ್ಸಾಮ್ಸ್ ತನಕನೂ ಕೂಡ ಒಂದು ಕ್ರಾಶ್ ಕೋರ್ಸ್ ರೀತಿ ಇದೆ. ಮಾರ್ಚ್ ಒಂದನೇ ತಾರೀಕಿಂದ ಬ್ಯಾಚ್ ಗಳು ಪ್ರಾರಂಭ ಆಗ್ತಾ ಇದೆ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಯಾಗಿ ನಮ್ಮನ್ನ ಸಂಪರ್ಕಿಸಿ. ಒಂದಿಷ್ಟು ಜನ ಇರ್ತಾರೆ ಸ್ಟೂಡೆಂಟ್ಸ್, ಅವರು ಆಲ್ರೆಡಿ ಕೋಚಿಂಗ್ ಅನ್ನ ತೆಗೆದುಕೊಂಡಿರ್ತಾರೆ. ಸೊ ಅವ್ರಿಗೆ ಓದ್ಲಿಕ್ಕೆ ಸ್ಟಡಿ ಹಾಲ್ ಫೆಸಿಲಿಟಿ ಕೂಡ ಇದೆ. ಸುಸಜ್ಜಿತವಾದ ಒಂದು ಸ್ಟಡಿ ಹಾಲ್ ಇಪ್ಪತ್ನಾಲ್ಕು ಬಾರ್ ಏಳು ಓಪನ್ ಇರುತ್ತೆ. ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಆಗಿರ್ಬೋದು, ವೈಫೈ ಫೆಸಿಲಿಟಿ ಆಗಿರ್ಬೋದು, ನ್ಯೂಸ್ ಪೇಪರ್ ಮ್ಯಾಗಝಿನ್ಸ್ ಆಗಿರ್ಬೋದು. ಹಾಗೆ ಒಂದು ಇಂಡಿವಿಜುವಲ್ ಕ್ಯಾಬಿನ್ಸ್ ನೀವು ನೋಡ್ಬೋದು, ಇಂಡಿವಿಜುವಲ್ ಕ್ಯಾಬಿನ್ಸ್ ನ ಇರುತ್ತೆ. ಒಂದು ರೂಮ್ ನಲ್ಲಿ ಹತ್ತು ಕ್ಯಾಬಿನ್ಸ್ ಗಳು ಮಾತ್ರ ಇರುತ್ತೆ. ಸೊ ಈ ತರ ಕ್ಯಾಬಿನ್ಸ್ ಗಳನ್ನ ಕೂಡ ನೀವು ತೆಗೆದುಕೊಂಡು ಓದ್ಬೋದು ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಅಚೀವರ್ಸ್ ಅಕಾಡೆಮಿಯ ಒಂದು ವೆಬ್ಸೈಟ್ ಏನಿದೆ, ಸೊ ಅಲ್ಲಿಗೆ ನೀವು ಹೋದ್ರಿ ಅಂತ ಹೇಳಿದ್ರೆ ನಿಮಗೆ concept test, full length test, mock test, online test ಎಲ್ಲವೂ ಕೂಡ ಉಚಿತವಾಗಿ ಸಿಗುತ್ತೆ. ಸೊ ನೀವು ಜಸ್ಟ್ ರಿಜಿಸ್ಟರ್ ಅನ್ನ ಮಾಡಬೇಕು. ಸೊ ಅದು ಮಾಡಿ ಹಲವಾರು ಪೇಪರ್ಗಳೇನಿದೆ ಅದೆಲ್ಲವನ್ನು ಕೂಡ ಸಾಲ್ವ್ ಮಾಡ್ತಾ ಹೋಗಿ ಕೆ ಎಸ್ ಗೆ ಹೆಲ್ಪ್ ಆಗುತ್ತೆ. ಸೊ ಹಾಗೆ ನಂತರದಲ್ಲಿ ಸ್ನೇಹಿತರೆ, ನಮ್ಮಲ್ಲಿ ಅಡ್ಮಿಷನ್ ಮಾಡ್ಬೇಕಂತ ಹೇಳಿದ್ರೆ ಸ್ನೇಹಿತರೆ, ಅಚೀವರ್ಸ್ ಕೋಚಿಂಗ್ ಸಂಸ್ಥೆ ಇದೆ, ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ ಅಲ್ಲಿ ಸತತ ಹತ್ತು ವರ್ಷದಿಂದ ಕೂಡ ಇದೇ ರೀತಿಯಾದಂತಹ ಒಂದು ಫಲಿತಾಂಶ ನೀಡ್ತಾ ಇದೆ. ಹಾಗೆ ರಿಜಿಸ್ಟ್ರೇಷನ್ ಮತ್ತೆ ಕಾಂಟ್ಯಾಕ್ಟ್ ಮಾಡ್ಬೇಕಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ನಂಬರ್ಗೆ ನೀವು ಸಂಪರ್ಕಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಒಂದ್ ಸ್ವಲ್ಪ ಐಡಿಯಾ ಬಂತು ಅಂತ ಅನ್ಕೊಂತೀನಿ. ಸೊ ಅಧಿಕೃತ ಅಧಿಸೂಚನೆಯಲ್ಲಿ ಏನಿದೆ ಅದನ್ನೇ ನಾನು ನಿಮ್ಗೆ ಹೇಳಿಕೆ ಪ್ರಯತ್ನ ಮಾಡಿದ್ದೇನೆ. ಆದ್ರೆ ಸಿಲೆಬಸ್ ಬಗ್ಗೆ ಈ ವಿಡಿಯೋದಲ್ಲಿ ಹೇಳಿಕ್ಕಾಗಿಲ್ಲ. ಸೊ ಈ ಸಿಲೆಬಸ್ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಒಂದು ವಿಡಿಯೋನ ಮಾಡಿದ್ದೇನೆ. ಸೊ ಆ ವಿಡಿಯೋನ ನೋಡ್ಕೊಳ್ಳಿ. ನಾವು ಇದಕ್ಕೆ ಟೈಟಲ್ ಕಾರ್ಡ್ ನಲ್ಲಿ ಹಾಕ್ತೀವಿ, ಹಾಗೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಹಾಕಿರ್ತೀವಿ. ಸೊ ಆ ವಿಡಿಯೋನ ನೋಡ್ಕೊಳ್ಳಿ. ಸೊ ಅದೇ ರೀತಿ ಇನ್ನೂ ಹೆಚ್ಚು ಕೆ ಎಸ್ ಬಗ್ಗೆ ನಿಮ್ಗೆ ವಿಡಿಯೋಸ್ ಬೇಕು ಸರ್, ಯಾವ ತರ ಒಂದು ಸಿಲೆಬಸ್ ನ ಅಪ್ರೋಚ್ ಮಾಡಬೇಕು, ಈ ಅರವತ್ತು ದಿನಗಳಲ್ಲಿ ಯಾವ ತರ ಓದ್ಬೇಕು, ಆ ತರ ಒಂದು ವಿಡಿಯೋಸ್ ಇದ್ರೆ ನಿಮ್ಗೆ ಬೇಕಿತ್ತು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ S S C G D ಕೂಡ ನಮ್ಮ ವಿದ್ಯಾರ್ಥಿಗಳು ನಮ್ಮ ವಿಡಿಯೋಗಳನ್ನ ಫಾಲೋ ಮಾಡ್ಕೊಂಡೋಗಿ ಅತ್ಯುತ್ತಮವಾಗಿ ಅಟೆಂಡ್ ಮಾಡಿ ಬರ್ತಾ ಇದ್ದಾರೆ. So S S C G D cut off analysis ಏನಾದ್ರು ಮಾಡ್ಬೇಕಿತ್ತು ಅಂತ ಹೇಳಿದ್ರೆ ಅದನ್ನ ಕೂಡ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಬಹುದು. ಇನ್ನು ವಿಲೇಜ್ ಅಕೌಂಟೆಂಟ್ ಬಗ್ಗೆ ನಮ್ಮಲ್ಲಿ ಎರಡು ಮತ್ತೆ ಮೂರು ಮಾರ್ಚಿಗೆ ಉಚಿತ ಕ್ಲಾಸ್ಗಳು ನಡೀತಾ ಇದೆ. ಸೊ ಯಾವ ತರ ಸಿಲೆಬಸ್ ಇರುತ್ತೆ, ಸೊ ಸಂಪನ್ಮೂಲ ವ್ಯಕ್ತಿಗಳು ಬರ್ತಾ ಇರ್ತಾರೆ. ಸೊ ಅದಕ್ಕೆ ಕೂಡ ನೀವು ಬರ್ಬೋದು ವಿಲೇಜ್ ಅಕೌಂಟೆಂಟ್ ಆಸ್ಪಿರೆಂಟ್ಸ್. ಸೊ ಈ ತರ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇದೇ ತರ ನಮ್ಮನ್ನ ಫಾಲೋ ಮಾಡ್ತಾ ಇರಿ. ಧನ್ಯವಾದಗಳು.